ಇವತ್ತಿನ ವಿಡಿಯೋಲ್ಲಿ ನಾವು ಗಿಂಬಲ್ ತೊಗೊಂಬರಕ್ಕೆ ಹೋಗ್ತಾ ಇದ್ದೀರಿ. ಸೊ ನಾವು ಯೂಸ್ಡ್ ಏನಕ್ಕೆ ಹೋಗ್ತಾ ಇದ್ದೀರಿ ಮತ್ತು ಸ್ಕ್ಯಾಮ್ಸ್ನ ಹೆಂಗೆ ಅವಾಯ್ಡ್ ಮಾಡೋದಂತ ಈ ವಿಡಿಯೋಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇವಾಗ ಯಲಹಂಕ ಹತ್ರ ಹೋಗ್ತಾ ಇದ್ದೀರಿ.
ಯಲಹಂಕ ಹತ್ರ ಗಲೇರಿಯಾ ಮಾಲ್ಗೆ ಹೋಗ್ತಾ ಇದ್ದೀರಿ ಇವಾಗ.
ಸೊ ಆರ್ಡರ್ ಎಲ್ಲ ಬಂದಿದೆ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋಲ್ಲಿ ನಾವು ಗಿಂಬಲ್ ತೊಗೊಂಬರಕ್ಕೆ ಹೋಗ್ತಾ ಇದ್ದೀರಿ. ನಾವಂತಂದ್ರೆ ತೇಜಸ್ಸು ಮತ್ತೆ ಸುರೇಶ್ ಬಂದಿದ್ದಾನೆ. ಗಿಂಬಲ್ ನಾವು ಏನಕ್ಕೆ ತಗೊಂತಾ ಇರೋದಂದ್ರೆ, ನಾವೊಂದು ಶಾರ್ಟ್ಸ್ನ ಫಿಲ್ಮ್ ಮಾಡಿದ್ರೆ ಅದೊಂಚೂರು ಸ್ಟೇಬಲ್ ಆಗಿ ಬಂದಿರಲ್ಲ. ಗಿಂಬಲ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತೈತು ಅಂತ ಹೇಳಿದ್ದೆ. ಆದ್ರೆ ತಗೊಂತೀನಿ ಅಂತ ಅವ್ನಿಗೆ ಹೇಳ್ತಾ ಇದ್ದೆ. ಸೊ ಅವನು ಇತ್ಕೊಂಡು ಇಲ್ಲ ನಾನೇ ತಗೊಂಡ್ಬಿಡ್ತೀನಿ ಅಂತ OLX ಅಲ್ಲಿ ಒಂದು ನೋಡಿದಾನೆ. ಸೊ ನಾವು ಯೂಸ್ಡ್ ಏನಕ್ಕೆ ಹೋಗ್ತಾ ಇದೀರಿ ಮತ್ತೆ ಸ್ಕ್ಯಾಮ್ಸ್ನ ಹೆಂಗೆ ಅವಾಯ್ಡ್ ಮಾಡೋದು ಅಂತ ಈ ವಿಡಿಯೋಲ್ಲಿ ತಿಳಿಸ್ಕೊಡ್ತೀನಿ. ಸೊ ಟೈಮ್ ಈಗ 8:22 ಆಗಿದೆ. ಬೆಳಗ್ಗೆ ಏನಕ್ಕೆ ಹೋಗ್ತಾ ಇದೀರಿ ಅಂತಂದ್ರೆ, ಗಿಂಬಲ್ನ ಯಾರು ಸೆಲ್ ಮಾಡ್ದಿರಲ್ಲ ಅವ್ರು ಒಂಚೂರು ಬೆಳಗ್ಗೆನೆ ಸಿಗೋಣ ಮತ್ತೆ ಮಧ್ಯಾಹ್ನ ಅಷ್ಟೊತ್ತಿಗೆ ಕೆಲಸ ಇರುತ್ತೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಸಿಗಾಕ್ ಹೇಳಿದಾರೆ. ಸೆಲ್ಲರ್ ಇರೋದು ಬಂದು ಯಲಹಂಕ ಹತ್ರ. So travel time around 45 minutes ಇದೆ, 20 ಕಿಲೋಮೀಟರ್ಸ್. OLX ಅಂತಾನೆ ಅಲ್ಲ, ಯಾವುದೇ ಪ್ಲಾಟ್ಫಾರ್ಮ್ ಅಲ್ಲಿ ನಾವು ಯೂಸ್ ಪ್ರಾಡಕ್ಟ್ ತಗೊಬೇಕಂತಂದ್ರೆ ಏನೇನು ನೋಡ್ಕೊಬೇಕಂತ ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನ ಹೇಳ್ತೀನಿ. ಸೊ ನೀವೇನಾದರೂ ಯೂಸ್ ಪ್ರಾಡಕ್ಟ್ಸ್ ಇಲ್ಲ ಏನಾದರೂ ತೊಗೊಳಂಗಿದ್ರೆ ಫಸ್ಟ್ ಇವೆಲ್ಲ ಚೆಕ್ ಮಾಡ್ಕೊಂಡು ಹೋಗಿ. ಸ್ಕ್ಯಾಮ್ಸ್ ಆ್ಯಂಡ್ ಫೇಕ್ ಪ್ರಾಡಕ್ಟ್ಸ್ನ ಅವಾಯ್ಡ್ ಮಾಡ್ಬೋದು. ಸೊ ಲಿಸ್ಟ್ ಈ ಥರ ಇದೆ. ಸೊ ಫಸ್ಟ್ ಪಾಯಿಂಟ್ ಬಂದು be aware of Google photos. ಏನಂತಂದರೆ ಜಾಸ್ತಿ ಜನ ಫೇಕ್ ಸೆಲ್ಲರ್ಸ್ ಇರ್ತಾರೆ. ಸೊ ಅವ್ರೇನು ಮಾಡ್ತಾರೆ, ಗೂಗಲಲ್ಲಿರೋ ಫೋಟೋಸ್ನೇ ಎತ್ಕೊಂಡು ನಿಮಗೆ OLX ಅಲ್ಲಿ ಪೋಸ್ಟ್ ಮಾಡ್ತಾರೆ. ಅದರಿಂದಾನೇ ಗೊತ್ತಾಗುತ್ತೆ ಅವರು ಫೇಕ್ ಸೆಲ್ಲರ್ ಅಂತ.
ಇಲ್ಲಾಂದ್ರೆ ಅವ್ರು ಹೇಳ್ತಾರೆ ಲೈಕ್ ಅಡ್ವಾನ್ಸ್ ಕಳಿಸಿ ಆಮೇಲೆ ಸಿಗೋಣ ಅದು ಆ ಥರ.
ಅಡ್ವಾನ್ಸ್ ಕಳಿಸಿ, ಸೊ ಪ್ರಾಡಕ್ಟ್ನ ಲಾಕ್ ಇನ್ ಮಾಡೋದಕ್ಕೆ ಒಂಚೂರು ಅಡ್ವಾನ್ಸ್ ಕಳಿಸಿ ಅಂತ ನಿಮ್ಮ ಹತ್ರ ಆ ಥರ ಸ್ಕ್ಯಾಮ್ಸ್ ಎಲ್ಲ ನಡೀತಿದೆ.
ಅದೇ ಜಾಸ್ತಿ ಜನ ಲೈನ್ ಆಗವ್ರೆ ಪ್ರಾಡಕ್ಟ್ ಇಸ್ಕೊಳಕ, ನಿಮ್ಗೆ ಪಕ್ಕ ಬೇಕಂದರೆ ಎಷ್ಟು ಅಡ್ವಾನ್ಸ್ ಕಳಿಸಿ ಅಂದ್ಬಿಟ್ಟು ಅಷ್ಟೇ ಬ್ಲಾಕ್ ಮಾಡಿಬಿಡ್ತಾರೆ.
ಡೀಲ್ನ ಕ್ಲೋಸ್ ಮಾಡೋದಕ್ಕೆ ಒಂಚೂರು ಅಡ್ವಾನ್ಸ್ ಕಟ್ಟಿ ಈಗ, ಆಮೇಲೆ ನಿಮಗೆ ಪ್ರಾಡಕ್ಟ್ ನಿಮಗೆ ಸೆಲ್ ಮಾಡ್ತೀನಿ ಅಂತ ಆ ಥರ ಸ್ಕ್ಯಾಮ್ಸು ನಡೀತಿದೆ. ಸೊ ನೆಕ್ಸ್ಟ್ ಪಾಯಿಂಟ್ ಬಂದು ಡೂಪ್ಲಿಕೇಟ್ ಸೆಲ್ಲರ್ಸು. ಸೊ ಇವಾಗ ತೇಜಸ್ಸನ್ನೇ ಒಂದು ಪ್ರಾಡಕ್ಟ್ನ ಲಿಸ್ಟ್ ಮಾಡಿರ್ತಾನೆ ಅನ್ಕೊಳ್ಳಿ ಸೆಲ್ ಮಾಡೋದಕ್ಕೆ. ಸೊ ಇನ್ನೊಬ್ಬ ಫೇಕ್ ಸೆಲ್ಲರ್ ಏನು ಮಾಡ್ತಾನೆ, ತೇಜಸ್ ಪ್ರಾಡಕ್ಟ್ನೇ ಕಾಪಿ ಹೊಡೆದು ಸೇಮ್ ಲಿಸ್ಟಿಂಗು ಮತ್ತು ಸೇಮ್ ಫೋಟೋಸ್ನ ಹಾಕಿ ಜಾಸ್ತಿ ಪ್ರೈಸ್ ಇಲ್ಲ ಕಡಿಮೆ ಪ್ರೈಸ್ಗೆ ಆಸೆ ಹುಟ್ಟಿಸ್ತಾನೆ. ಆ ಥರನೂ ಸ್ಕ್ಯಾಮ್ಸ್ ನಡೀತಿದೆ. ಒಂದೇ ಥರ ಫೋಟೋಸ್ ಏನಾದರೂ ನೀವು 2-3 ಸಲ ನೋಡಿದ್ರೆ ಸೊ ಅಕೌಂಟ್ಗೆ ಹೋಗಿ ವೆರಿಫೈಡ್ ಸೆಲ್ಲರ ಇಲ್ಲ ಅಂತ ತಿಳ್ಕೊಂಡು ಕಾಂಟ್ಯಾಕ್ಟ್ ಮಾಡ್ಕೊಂಡು ಹಿಂಗೆ ಹೇಳಿ. ಸೊ ಏನಾದರೂ ಡೂಪ್ಲಿಕೇಟ್ ಪ್ರಾಡಕ್ಟ್ ಏನಾದರೂ ಲಿಸ್ಟಿಂಗ್ ಇದ್ರೆ ಸೇಮ್ ಪ್ರಾಡಕ್ಟ್ ಅವ್ರಿಗೂ ಒಂದ್ಸಲಿ ತಿಳಿಸ್ ನೋಡಿ.
ಆಮೇಲೆ ಫೇಸ್ಬುಕ್ ಮಾರ್ಕೆಟ್ ಪ್ಲೇಸಿಂದ ಎತ್ಕೊಂಡು OLX ಹಾಕೋದು ಇದೆಲ್ಲ ಮಾಡ್ತಾರೆ. ಒಂದ್ಸಲಿ ಎರಡೂ ಕಡೆ ಚೆಕ್ ಮಾಡಿರಿ, ಫೇಸ್ಬುಕ್ ಮಾರ್ಕೆಟ್ ಪ್ಲೇಸು ಮತ್ತು OLX ಎರಡು ಸೇರಿ
ಇನ್ನೇನ ಸೆಲ್ಲಿಂಗ್ ಪ್ಲಾಟ್ಫಾರ್ಮ್ಸ್ ಐತೆ. ಆಮೇಲೆ ಬಿಲ್ ಕಳ್ಸಕ್ಕೆ ಹೇಳಿ ಒಂದ್ಸಲಿ ಅವ್ರನ್ನ ಟೆಕ್ಸ್ಟ್ ಮಾಡಿದಾಗ ಅವ್ರ ಹೆಸರು ಐತಾ ಬಿಲ್ಲಲ್ಲಿ, ಅವ್ರ OLX ಹೆಸರು ಆ ಬಿಲ್ ಹೆಸರು ಮ್ಯಾಚ್ ಆಗ್ತೈತಾ ನೋಡಿ.
ಚೆಕ್ ಮಾಡಿ. ಫೋಟೋಸು ಅಷ್ಟೇ, ಬೇರೆ ಫೋಟೋಸ್ ಐತಾ ಅಂತ ಕೇಳ್ರಿ.
ಹಾಂ, ನಾನು ಕೇಳಿದ್ದೆ, ಫೋಟೋಸ್ ಬೇರೆದು ಕಳಿಸ್ದೆ, ಆಮೇಲೆ ಇನ್ವಾಯ್ಸು ಕಳಿಸಿದ್ದೆ ಅಮೆಝಾನ್ದು ಅವನ ಹೆಸರು ಜೊತೆದೆ.
ಸೊ ಫಾರ್ ಎಕ್ಸಾಂಪಲ್ ನನ್ನ ಐಫೋನೇ ಅನ್ಕೊಳ್ಳಿ. ಸೊ ಇದು ನಾನು 10,000 ಪರ್ಚೇಸ್ ಮಾಡಿದ್ರೆ, ಸೊ ಯೂಸ್ ತಗೊಬೇಕು ಅಂತಂದ್ರೆ 8,000 ಆಗುತ್ತೆ. ಸೊ ಜಾಸ್ತಿ ಜನ 4,000 ಇಲ್ಲ 2,000 ಹಾಕಿ ನಿಮ್ಗೆ ಆಸೆ ಹುಟ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದರಿಂದ ನೀವು ಇತ್ಕೊಂಡು ಒಳ್ಳೆ ಪ್ರಾಡಕ್ಟ್ ಸಿಕ್ಕಿದೆ ತಗೊಂಬಿಡೋಣ ಅಂತ ನೀವು ಹೋಗ್ತೀರಿ. ಅವ್ರು ಒಂದು ಲೊಕೇಶನ್ ಕರ್ಸ್ಕೊಂಡು ಆಮೇಲೆ ಕಾಸನ್ನ ಏನಾದ್ರು ಕಳ್ತನ ಮಾಡೋದು ಏನಾದ್ರು ಇರ್ಬೋದು. ಹಿಂಗೂ ಸ್ಕ್ಯಾಮ್ಸ್ ನಡೀತಿದೆ. ಸೊ ಒಂದೊಂದ್ಸಲಿ ಈ ತರ ಐಟಮ್ಸ್ ನ ಲಿಸ್ಟಿಂಗ್ ಮಾಡಿರ್ತಾರೆ. ಸೊ ಅವ್ರಿಗೇನಾದ್ರು ಎಮರ್ಜೆನ್ಸಿ ರೀಸನ್ಸ್ ಏನಾದ್ರು ಇದ್ರೆ ಅವರು ಕಡಿಮೆ ರೇಟಿಗೆ ಮಾರಾಕ್ತಾರೆ.
ಕಮ್ಮಿಗೆ
ಫಾರ್ ಎಕ್ಸಾಂಪಲ್ ಯಾರಾದರೂ ಟ್ರಾವೆಲಿಂಗ್ ಏನಾದರೂ ಮಾಡ್ತಿದ್ರೆ ಅವ್ರ ಹತ್ರ ಐಟಮ್ನ ಕ್ಯಾರಿ ಮಾಡೋಕ್ಕಾಗೋದಿಲ್ಲ. ಸೊ ಅವ್ರ ಹತ್ರ ಇರೋದನ್ನು ಅವರು ಅದರಿಂದ ಕಾಸು ನೋಡಲ್ಲ, ಸುಮ್ಮನೆ ಕಡಿಮೆ ರೇಟಿಗೆ ಬೇಗ ಸೆಲ್ ಮಾಡಬೇಕು ಅಂತ ಕಡಿಮೆ ರೇಟಿಗೆ ಮಾರಾಕ್ತಾರೆ.
ಬೇಗ ಸೆಲ್ ಮಾಡಬೇಕು ಅಂತ.
ಸೊ ಒಂದ್ಸಲಿ ವೆರಿಫೈ ಮಾಡಿಕೊಂಡು ಫೋಟೋಸ್ ಎಲ್ಲ ತಗೊಂಡು ನಾನು ಏನೇನು ಹೇಳ್ತೀನಲ್ಲ ಅವೆಲ್ಲ ಫಾಲೋ ಮಾಡಿ. ಸೊ ಸೇಫಾಗಿ ಆ ಟ್ರಾನ್ಸಾಕ್ಷನ್ಸ್ ಎಲ್ಲ ಮುಗಿಸ್ಬೋದು. ಪ್ರೈಸ್ನ ಬಾರ್ಗೇನ್ ಮಾಡ್ಕೊಂಡು ಹೋಗಿ. ಸುಮ್ಮನೆ ನೀವು 10,000 ಅಂತ ಅಂದ್ಬಿಟ್ಟು ಅಲ್ಲಿ ಹೋದ್ಮೇಲೆ ಅಲ್ಲಿ ಬಾರ್ಗೇನ್ ಮಾಡೋಕ್ಕಾಗೋದಿಲ್ಲ. ಸೊ ಒಂದು ಫಿಕ್ಸ್ಡ್ ರೇಟ್ ಅಂತ ನಾವು ಬಾರ್ಗೇನ್ ಮಾಡಿದಾದ್ಮೇಲೆ ಅಲ್ಲೋಗಿ ಒಂದು ಡೀಲ್ ಕುಂತ್ಕೊಬೋದು. ಸೊ ಅಲ್ಲೋಗಿ ಬಾರ್ಗೇನ್ ಮಾಡೋದಕ್ಕೆ ಇಬ್ರಿಗೂ ಪೇಷನ್ಸ್ ಇರೋದಿಲ್ಲ ಮತ್ತು ಟೈಮ್ ಇರೋದಿಲ್ಲ. ಸೊ ಲಾಸ್ಟ್ ಮಿನಿಟಲ್ಲಿ ಸೆಲ್ಲರ್ ಸೆಲ್ ಮಾಡೋದಿಲ್ಲ ಅಂತಂದರೆ ಮತ್ತೆ ನೀವು ವಾಪಸ್ ಬರಬೇಕು, ಟೈಮ್ ವೇಸ್ಟ್ ಆಗುತ್ತೆ.
ಟೈಮ್ ವೇಸ್ಟು ಎಲ್ಲ.
ಸೊ ಅದರಿಂದ ಮೊದಲೇ ಬಾರ್ಗೇನ್ ಮಾಡಿಕೊಂಡು ಪ್ರೈಸ್ನ ಫಿಕ್ಸ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ.
ಚಾಟ್ ಮಾಡಿರಿ, ಚಾಟ್ ಮಾಡಿಕೊಂಡು ನಿಮಗೆ ಯಾವುದು ಇಬ್ಬರಿಗೆ ಯಾವ್ದು ಪ್ರೈಸ್ ಸೆಟ್ ಆಗ್ತೈತೋ ಅದು ನೋಡಿಕೊಂಡು ಆಮೇಲೆ ಮೀಟ್ ಆಗ್ರಿ.
ಸೊ ರೀಸನಬಲ್ ಪ್ರೈಸಲ್ಲಿ ಮಾತಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಏನು ಅಂತಂದರೆ 50-50 ಟ್ರಾವೆಲ್ ಅಂತ. ಸೊ 50-50 ಟ್ರಾವೆಲ್ ಅಂತಂದರೆ ಫಾರ್ ಎಕ್ಸಾಂಪಲ್ 10 ಕಿಲೋಮೀಟರ್ ದೂರದಲ್ಲಿ ಒಬ್ಬ ಸೆಲ್ಲರ್ ಇದ್ದಾನೆ ಅಂತಂದರೆ ಅವನಿಗೆ 5 ಕಿಲೋಮೀಟರ್ಸ್ ಬರೋಕೆ ಹೇಳಬೇಕು, ನಾವು 5 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಬೇಕು. ಸೊ ಅದರಿಂದ ನಮ್ಮಿಬ್ಬರಿಗೂ ಟೈಮ್ ಉಳಿಸ್ದಂಗೆ ಆಗುತ್ತೆ ಮತ್ತು ಬೇಗ ಮುಗಿಸ್ಬೋದು. ಸೊ ಇನ್ನೂ ಏನಾದರೂ ಪ್ರೊಸೀಜರ್ಸ್ ಇದ್ದರೆ ಬೇಗ ಬೇಗ ಅವೆಲ್ಲ ನೋಡಿಕೊಂಡು ಬೇಗ ಬೇಗ ಮುಗಿಸ್ಬೋದು. ಸೊ ಅದಕ್ಕೆ ಅರ್ಧ ಟ್ರಾವೆಲ್ ಮಾಡಿದ್ರೆ ಇಬ್ಬರಿಗೂ ಹೆಲ್ಪ್ಫುಲ್ ಆಗುತ್ತೆ. ಸೊ ಅವಾಗ ಅವ್ನ ಲೊಕೇಶನ್ಗೆ ಹೋಗಿ ನಮ್ಗೆ ಲೊಕೇಶನ್ ಸಿಕ್ಕಿಲ್ಲ ಅಂತ ನಾವು ಗೂಗಲಲ್ಲಿ ಹುಡ್ಕೊಂಡು ಕುಂತ್ಕೊಳಂಗಿರಲ್ಲ. ಒಂದು ಯಾವ್ದಾದ್ರು ಒಂದು ಲೊಕೇಶನ್ ಇಟ್ಕೊಂಡು ಅಲ್ಲಿ ಟ್ರಾವೆಲ್ ಮಾಡಿದ್ರೆ ಕರೆಕ್ಟಾಗಿರುತ್ತೆ ಇಬ್ರಿಗೂ. ಇನ್ನೊಂದೇನು ಅಂತಂದ್ರೆ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ ಜೊತೆ ಹೋಗ್ಬೇಕು ಅಂತ ಹೇಳ್ತೀನಿ. ಫಾರ್ ಎಕ್ಸಾಂಪಲ್ ಇವಾಗ ತೇಜಸ್ ತಗೊಂತಾರೋ ಗಿಂಬಲ್ಗೆ ನಾನು ಮತ್ತೆ ಸುರೇಶ್ ಕಂಪ್ನಿ ಕೊಡ್ತಾ ಇದ್ದೀರಿ. ಸೊ ಏನಕ್ಕೆ ಕಂಪ್ನಿ ಕೊಡ್ತಾ ಇದ್ದೀರಿ ಅಂತಂದ್ರೆ ಜಾಸ್ತಿ ಜನ ಈ ತರ ಕರೆಸ್ಕೊಂಡು ಒಬ್ಬೊಬ್ಬರೇ ಸಿಕ್ಕಿದಾಗ ಅವ್ರ ಹತ್ರ ಇರೋ ಕಾಸನ್ನ ಕಿತ್ಕೊಳಕ್ ನೋಡ್ತಾರೆ. ಸೊ ಅದರಿಂದ ಅವಾಯ್ಡ್ ಮಾಡೋದಕ್ಕಂತ ಜೊತೆಲಿ ಯಾರಾದ್ರೂ ಇದ್ರೆ ಒಳ್ಳೇದೇನೆ. ಸೊ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಹೋದ್ರೆ ಇನ್ನೂ ಸೇಫ್ ಆಗಿರ್ಬೋದು ನೀವು. ನೆಕ್ಸ್ಟ್ ಪಾಯಿಂಟ್ ಬಂದು ಲೊಕೇಶನ್ ಸೆಲೆಕ್ಷನ್. ಲೊಕೇಶನ್ ನೀವು ಯಾವ್ದಾದ್ರು ಸೆಲ್ಲರ್ ಏನಾದ್ರು ಸೆಲೆಕ್ಟ್ ಮಾಡಿ ಇಂಥ ಲೊಕೇಶನ್ ಬನ್ನಿ ಅಂತಂದ್ರೆ ಹೋಗ್ಬೇಡಿ. ನಿಮ್ಗೆ ಏನಾದ್ರು ಫೆಮಿಲಿಯರ್ ಇದ್ರೆ ಹೋಗಿ, ಇಲ್ಲ ಅಂದ್ರೆ ಹೋಗಕ್ ಹೋಗ್ಬೇಡಿ. ಯಾಕಂದ್ರೆ ರಿಮೋಟ್ ಲೊಕೇಶನ್ಸ್ನ ನಿಮಗೆ ಕಳಿಸ್ತಾರೆ ಇಲ್ಲಿ ಮೀಟ್ ಆಗೋಣ ಅಂತ. ಸೊ ಜಾಸ್ತಿ ಜನ ಇರೋದಿಲ್ಲ. ಸೊ ಸ್ಕ್ಯಾಮ್ಸ್ ಏನಾದ್ರು ನಡೆದ್ರೇನು ನಮ್ಮನ್ನ ಡಿಫೆಂಡ್ ಮಾಡೋದಕ್ಕೆ ಯಾರೂ ಇರೋದಿಲ್ಲ. ಸೊ ಅದಕ್ಕೆ ಯಾವುದಾದ್ರೂ ಕ್ರೌಡೆಡ್ ಇರೋ ಏರಿಯಾ ಇಲ್ಲಾಂದರೆ ಫೆಮಿಲಿಯರ್ ಏರಿಯಾ ಇದ್ದರೆ ಇನ್ನೂ ಒಳ್ಳೇದು. ಸೊ ಸೇಫ್ಟಿಗಂತ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸು ಇರ್ತೀರಿ. ಅಕಸ್ಮಾತ್ ಅವ್ರ ಕೈಯಲ್ಲೂ ಏನೋ ಮಾಡೋಕ್ಕಾಗಿಲ್ಲ ಅಂದರೆ ಪಬ್ಲಿಕಲ್ಲಿ ಒಬ್ಬರಾದ್ರೂ ಹೆಲ್ಪ್ ಮಾಡಕ್ಕೆ ಬರ್ತಾರೆ. ಕ್ರೌಡೆಡ್ ಏರಿಯಾಗೆ ಹೋದರೆ ಒಳ್ಳೆ ಚಾಯ್ಸ್ ಅಂತಾನೆ ಅನ್ಬೋದು.
ಲೈಕ್ ಮಾಲ್ಸ್, ರೆಸ್ಟೋರೆಂಟ್ಸ್ ಆ ಥರ.
ಸೊ
ಯಾವ್ದನ ಪಬ್ಲಿಕ್ ಪ್ಲೇಸ್.
ಪಬ್ಲಿಕ್ ಪ್ಲೇಸಸ್ಗೆ ಹೋದರೆ ಒಳ್ಳೇದು.
ನಾವು ಇವಾಗ ಮಾಲ್ಗೆ ಹೋಗ್ತಾ ಇದ್ವಿ. ಆಮೇಲೆ ಪಬ್ಲಿಕ್ ಪ್ಲೇಸ್ ಬಂದರೂ ಅವರು ಪ್ರಾಡಕ್ಟ್ ಏನಾನ ಮರ್ತು ಹೋಗಿದ್ದೀನಿ, ಮನೆಗೆ ಹೋಗ್ಬೇಕು, ನೀವು ಬರ್ರಿ ನಮ್ಮ ಜೊತೆ, ಅದು ಇದು ಅಂದರೆ ಹೋಗಬೇಡಿ ಅಂತಾರೆ.
ಸೊ ನಿಮ್ಮನ್ನ ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ತಾರೆ, ಮನೆ ಹತ್ರ ಬನ್ನಿ ಅಲ್ಲಿದೆ, ಸೊ ಬಿಲ್ ಮರ್ತೋಗಿದ್ದೀನಿ ಅಂತ ಹಂಗೆ ಕರ್ಕೊಂತಾರೆ.
ಅಲ್ಲಿದೆ,
ಸೊ ಅಂಥವದಕ್ಕೆಲ್ಲ ಹೋಗ್ಬೇಡಿ.
ನೀವು ಹೋಗಬೇಡಿ, ನೀವು ಅಲ್ಲೇ ಇದ್ಬಿಟ್ಟು ನೀವೇ ತೊಗೊಂಬನ್ನಿ, ನಾನು ಇಲ್ಲೇ ಇರ್ತೀನಿ ಅಂತ್ರಿ.
ಸೊ ಲೊಕೇಟೆಡ್ ಏರಿಯಲ್ಲೇ ಇದ್ಕೊಂಡು ಕಾಯಿರಿ, ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡ್ತೀನಿ, ಪರವಾಗಿಲ್ಲ ಹೋಗಿ ಎತ್ಕೊಂಬನ್ನಿ ಅಂತ ಹೇಳಿ. ಸೊ ಈ ಥರ ಸ್ಕ್ಯಾಮ್ಸ್ ಎಲ್ಲ ನಡೀತದೆ. ಸೊ ಇಷ್ಟೆಲ್ಲ ನೀವು ಫಾಲೋ ಮಾಡ್ಕೊಂಡ್ರೆ ಸ್ಕ್ಯಾಮ್ಸ್ನ ಅವಾಯ್ಡ್ ಮಾಡ್ಬೋದು. ಸೊ ಇನ್ನೊಂದು ಏನು ಹೇಳಬೇಕು ಅಂತಂದರೆ, ಯೂಸ್ ಮಾರ್ಕೆಟಲ್ಲಿ ಜಾಸ್ತಿ ಜನ ತೊಗೊಳೋದಕ್ಕೆ ಹೋಗೋದಿಲ್ಲ. ಸೊ ಹಿಸ್ಟ್ರಿ ಎಲ್ಲ ಚೆನ್ನಾಗಿರೋದಿಲ್ಲ. ಇಷ್ಟೆಲ್ಲ ಫಾಲೋ ಮಾಡಿ. ಮತ್ತೆ ಪ್ರಾಡಕ್ಟು ಜೆನ್ಯೂನಾ ಇಲ್ಲ ಫೇಕ್ ಅಂತ ಗೊತ್ತಾಗೋದು ಹೆಂಗೆ ಅಂತಂದರೆ, ಸೀರಿಯಲ್ ನಂಬರು ಮತ್ತು ಬಿಲ್ ಇರುತ್ತೆ. ಸೊ ಅವೆರಡು ಗೊತ್ತಾದರೆ ನಿಮಗೆ ಒರಿಜಿನಲ್ಲ ಫೇಕ್ ಅಂತ ಗೊತ್ತಾಗುತ್ತೆ. ಸೊ ಅದನ್ನೆಲ್ಲ ಕನ್ಫರ್ಮ್ ಮಾಡಿಕೊಂಡು ನಿಮಗೆ ಅಕೌಂಟು ವೆರಿಫೈಡ್ ಸೆಲ್ಲರ್ ಆದರೆ ಮಾತ್ರ ಹೋಗಿ ಅಂತಂತೀನಿ.
ಆ್ಯಂಡ್ ಆಲ್ಸೋ ಚೆಕ್ ಮಾಡ್ಕೊಳ್ಳಿ ಎಲ್ಲ ವರ್ಕ್ ಆಗ್ತೈತಾ ಇಲ್ಲ. ಹೋಗೋ ಮುಂಚೆನೇ ನೋಡ್ಕೊಳ್ರಿ, ಪ್ರಾಡಕ್ಟ್ ಹೆಂಗೈತೆ, ಏನೇನು ಫೀಚರ್ಸ್ ಐತೆ, ಏನೇನು ಮೆಕ್ಯಾನಿಸಮ್ ಎಲ್ಲ ಐತೆ ನೋಡ್ಕೊಳ್ಳಿ. ಅಲ್ಲಿ ಹೋದ್ಮೇಲೆ ಅವೆಲ್ಲ ಚೆಕ್ ಮಾಡಿ ಒಂದ್ಸಲಿ, ಎಲ್ಲ ಕರೆಕ್ಟಾಗೈತಾ, ಎಲ್ಲ ಫಾಲ್ಟ್ ಆಗೈತಾ. ಅವರು ಒಂದು ಮೋಟರ್ ವರ್ಕ್ ಆಗಿಲ್ಲ ಅಂದರೆ ಅವರು ಹೇಳಲ್ಲ ನಮ್ಗೆ ಹೊಸ ಪ್ರಾಡಕ್ಟ್ ಎಲ್ಲ ನಮಗೂ ಗೊತ್ತಾಗಲ್ಲ. ಸೊ ವೀಡಿಯೋಸ್ ಜಾಸ್ತಿ ಇರ್ತವೆ ಯೂಟ್ಯೂಬಾಗ,
ಸೊ ಸೆನ್ಸರು, ಮೋಟರ್ಡ್ ಏನಾದರೂ ಎಲೆಕ್ಟ್ರಾನಿಕ್ ಐಟಮ್ಸ್ ಇದ್ದರೆ ಇವೆಲ್ಲ ಚೆಕ್ ಮಾಡ್ಕೊಳ್ಳಿ.
ಎಲ್ಲ ಚೆಕ್ ಮಾಡಿ.
ಸೊ ಈ ಥರ ಏನಾದರೂ ಇದ್ದರೆ ನೀವು ಕನ್ಫರ್ಮ್ ಮಾಡ್ಕೊಬೋದು ಪ್ರಾಡಕ್ಟ್ ವರ್ಕ್ ಆಗ್ತಿದೆಯಾ ಇಲ್ಲ ಅಂತ. ಸೊ ಗೊತ್ತಿಲ್ದಿರೋ ಫೀಚರ್ಸ್ ಎಲ್ಲ ಇರುತ್ತೆ, ಅದನ್ನು ನಾವು ತಿಳಿಸೋದಕ್ಕೆ ಹೋಗೋದಿಲ್ಲ. ಪ್ರಾಬ್ಲಮ್ ಇದ್ರೂ ಅವ್ರು ಹೇಳಲ್ಲ. ಇವೆಲ್ಲ ನೀವು ಚೆಕ್ ಮಾಡ್ಕೊಂಡು ಹೋದ್ರೆ ನೀವನ್ನ ಇಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ.
ನಾನು ಗಿಂಬಲ್ ತೊಗೊತಾ ಇದ್ದೀನಲ್ಲ, ಸೊ ಅದಕ್ಕೆ ಅದರಲ್ಲಿ ಜಾಸ್ತಿ ಬಟನ್ಸು, ಫೀಚರ್ಸು, ಮೋಟರ್ಸು ಎಲ್ಲ ಇರ್ತೈತೆ. ಸೊ ನಾನೊಂದು ಲಿಸ್ಟ್ ಮಾಡ್ಕೊಂಡಿದ್ದೀನಿ, ಚೆಕ್ ಲಿಸ್ಟ್ ಥರ. ಜಾಸ್ತಿ ಐತೆ, ಆದರೆ ಜಾಸ್ತಿ ಮೋಟರ್ಗಳೈತೆ ಅದ್ರ ಮೇಲೆ. ಸೊ ಎಲ್ಲ ಚೆಕ್ ಮಾಡೋಕೆ
ಸೊ ಜಾಸ್ತಿ ಫೀಚರ್ಸ್ ಇದೆ, ಇವೆಲ್ಲ ತಿಳ್ಕೊಂಡಿದ್ದಾನೆ ಒಂದ್ 2-3 ದಿನದಿಂದ ಕುಂತ್ಕೊಂಡು.
ಎಲ್ಲ ಲಿಸ್ಟ್ ಮಾಡ್ಕೊಂಡೆ. ಸೊ ಅವೆಲ್ಲ ಚೆಕ್ ಮಾಡ್ಕೊಳ್ಳಿ, ವರ್ಕ್ ಆಗ್ತೈತಾ ಇಲ್ಲ ಅಂತ
ಟೆಕ್ ಚಾನಲ್ ಅವನು ಬೇರೆ, ಇಷ್ಟು ಮಾತ್ರ ಹುಷಾರಾಗಿರ್ದೇ ಇರ್ತಾನೆ.
ಸೊ ಇವೆಲ್ಲ ತಿಳ್ಕೊಂಡಿರಿ. ಮತ್ತೆ ಯೂಸ್ ಪ್ರಾಡಕ್ಟ್ಗೆ ಯಾಕೆ ಹೋಗ್ಬೇಕು ಅಂತಂದ್ರೆ ಅಫೋರ್ಡಬಿಲಿಟಿ ಇರುತ್ತೆ. ಸೊ ನಿಮಗೆ ರೀಸನಬಲ್ ಪ್ರೈಸ್ ಏನೇ ಸಿಗುತ್ತೆ, ಇಲ್ಲ ಅಂದರೆ ಬಾರ್ಗೇನ್ ಮಾಡ್ಬೋದು. ಸೊ ನಿಮಗೆ ವೆರೈಟಿ ಆಫ್ ಚಾಯ್ಸ್ ಇರುತ್ತೆ. ಸೊ ಹೊಸ ಐಟಮ್ಗೆ ಏನಾದರೂ ಹೋದರೆ ನಿಮಗೆ ಒಂದು ಇಲ್ಲ ಎರಡು ಇರುತ್ತೆ. ಸೊ ಪ್ರೀವಿಯಸ್ ಮಾಡಲ್ಸ್ ಯಾವ್ದು ಡಿಸ್ಕಂಟಿನ್ಯೂ ಆಗಿರುತ್ತಲ್ಲ ಅವೆಲ್ಲ ನಿಮ್ಗೆ ಸಿಗೋದಿಲ್ಲ. ಸೊ ಯೂಸ್ ಮಾರ್ಕೆಟಲ್ಲಿ ಅಂದರೆ ಎಲ್ಲ ಥರ ಮಾಡಲ್ಸ್ ಯಾವುದೇ ಪ್ರೆಸೆಂಟಲ್ಲಿತ್ತು, ಫ್ಯೂಚರಲ್ಲಿತ್ತು ಎಲ್ಲ ಸಿಗುತ್ತೆ. ಸೊ ಬಾರ್ಗೇನ್ ಮಾಡಿಕೊಂಡು ರೀಸನಬಲ್ ಪ್ರೈಸ್ ತೊಗೊಬೋದು. ಸೊ ಅಲ್ಲೇ ಎರಡು ಪಾಯಿಂಟ್ ಆಯಿತು, ವೆರೈಟಿ ಆಫ್ ಚಾಯ್ಸಸ್ ಮತ್ತು ಅಫೋರ್ಡಬಿಲಿಟಿ. ಸೊ ನೆಕ್ಸ್ಟ್ ಪಾಯಿಂಟ್ ಏನು ಅಂದರೆ access to high end products at low cost. For example, previous ಆಗಿ ನಾನೊಂದು ಫೋನ್ ಎಕ್ಸಾಂಪಲ್ ತೊಗೊಂಡಿದ್ದೆ, 10,000 ರುಪೀಸ್ ಫೋನ್ನ 8,000 ಇಲ್ಲ 6,000 ರುಪೀಸ್ ಸಿಗುತ್ತೆ ಅಂತ.
ಹೇಳು.
ಹೈ ಎಂಡ್ ಮಾಡಲ್ಸ್ಗೆ ಜಾಸ್ತಿ ಜನ ಹೋಗೋದಕ್ಕಾಗೋದಿಲ್ಲ. ಸೊ ಲೋವರ್ ಮಾಡಲ್ಸ್ಗೆ ಸೆಟಲ್ ಆಗ್ತಾರೆ. ಸ್ವಲ್ಪ ಜನಕ್ಕೆ ಇಲ್ಲ ಹೈಯರ್ ಮಾಡಲೇ ಬೇಕು, ಆದರೆ ರೀಸನಬಲ್ ಪ್ರೈಸ್ ಬೇಕು ಅಂದಾಗ ಯೂಸ್ ಪ್ರಾಡಕ್ಟ್ಸ್ಗೆ ಹೋಗ್ತಾರೆ. ಸೊ ಅದರಿಂದ ನಿಮಗೆ ಹೈ ಎಂಡ್ ಪ್ರಾಡಕ್ಟ್ನ ಯೂಸ್ ಮಾಡೋ ಫೀಚರ್ಸು ಸಿಗುತ್ತೆ, ಸೊ ರೀಸನಬಲ್ ಪ್ರೈಸ್ಗೂ ಸಿಗುತ್ತೆ. ಥರ್ಡ್ ಪಾಯಿಂಟ್ ಏನು ಅಂತಂದರೆ, ಒಳ್ಳೆ ಪಾಯಿಂಟ್ ಅಂತಲೇ ಅನ್ಬೋದು. ಯೂಸ್ ಪ್ರಾಡಕ್ಟ್ ಇಲ್ಲ ಸೆಕೆಂಡ್ ಹ್ಯಾಂಡ್ ಏನಾದರೂ ಹೋಗ್ತೀರಾ ಅಂತಂದರೆ No worries of depreciation. So depreciation ಏನು ಅಂತ ಒಂದು ಬ್ರೀಫ್ ಆಗಿ ಹೇಳ್ಬೇಕು ಅಂತಂದ್ರೆ, ಕಾರೇ ಇರ್ಬೋದು, ನಮ್ಮ ಹೆಸರು ರಿಜಿಸ್ಟರ್ ಆಗಿದ್ ನೆಕ್ಸ್ಟ್ ಸೆಕೆಂಡ್ ಏನೇ 20 to 30% ನಿಮಗೆ ಡೆಪ್ರಿಸಿಯೇಷನ್ ಇರುತ್ತೆ. ಸೊ ಡೆಪ್ರಿಸಿಯೇಷನ್ ಅಂದ್ರೆ ತಗೊಂಡಿರೋ ವ್ಯಾಲ್ಯೂಗಿನ್ನ 20 to 30% market value ಇಳಿದೋಗ್ಬಿಡುತ್ತೆ. So ಆ ಥರ ಡೆಪ್ರಿಸಿಯೇಷನ್ ನೀವು ಯೂಸ್ ಪ್ರಾಡಕ್ಟ್ಸ್ಗೆ ನೋಡೋಂಗಿರೋದಿಲ್ಲ. ಸೊ ನಿಮಗೆ ಆಲ್ರೆಡಿ ಪ್ರಾಡಕ್ಟ್ ಡೆಪ್ರಿಸಿಯೇಟ್ ಆಗೋಗಿರುತ್ತೆ. ಸೊ ಅದರಿಂದ ಇನ್ನೂ ಪ್ರೈಸ್ ಕಡಿಮೆ ಹೋಗುತ್ತೆ ಅನ್ನೋ ತಲೆನೋವು ಇರೋದಿಲ್ಲ. ಅಷ್ಟೆಲ್ಲ ಅಡ್ವಾಂಟೇಜಸ್ ಇದೆ ಯೂಸ್ ಪ್ರಾಡಕ್ಟ್ಸ್ಗೆ. ಮತ್ತೆ ಸ್ಕ್ಯಾಮ್ ಏನೇನು ಮಾಡ್ತಾರೆ ಅಂತನೂ ಒಂದು ತಿಳಿಸ್ಕೊಟ್ಟಿದ್ದೀನಿ. ಸೊ ಅವಾಯ್ಡ್ ಮಾಡೋದಕ್ಕೆಲ್ಲ ಪಾಯಿಂಟ್ಸ್ ಹೇಳಿದ್ದೀನಿ. ಸೊ ಇವೆಲ್ಲ ನೋಡ್ಕೊಂಡು ಹೋದ್ರೆ ನೀವು ಸ್ಕ್ಯಾಮ್ಸ್ನ ಅವಾಯ್ಡ್ ಮಾಡ್ಬೋದು, ಮತ್ತೆ ಯೂಸ್ ಪ್ರಾಡಕ್ಟ್ಸ್ ಹೆಂಗೆ ತೊಗೊಬೋದು ಅಂತಾನು ಇದರಲ್ಲಿ ತಿಳಿಸಿದ್ದೀನಿ. ಸೊ ಇವಾಗ ಯಲಹಂಕ ಹತ್ರ ಹೋಗ್ತಾ ಇದ್ದೀರಿ. ಆನ್ಲೈನಲ್ಲಿ ನಾವೇನೇನು ತಿಳ್ಕೊಬೇಕಾಗಿತ್ತು ಎಲ್ಲ ತಿಳ್ಕೊಂಡ್ರಿ. ಬಿಲ್ಲು ಮತ್ತೆ ಪ್ರಾಡಕ್ಟ್ ಜೆನ್ಯೂನ ಇಲ್ವಾ, ಇಲ್ಲ ಜೆನ್ಯೂನ್ ಸೆಲ್ಲರ ಇಲ್ಲ ಅಂತ ಎಲ್ಲ ತಿಳ್ಕೊಂಡಿದ್ದಾಯ್ತು.
ಯಲಹಂಕ ಹತ್ರ ಗಲೇರಿಯಾ ಮಾಲ್ಗೆ ಹೋಗ್ತಾ ಇದ್ದೀರಿ ಇವಾಗ.
ಸೊ ಅಲ್ಲಿ ಮೀಟಪ್ ಪಾಯಿಂಟ್ ಇರೋದು. ಸೊ ಅಲ್ಲಿ ಹೋದ್ಮೇಲೆ ಪ್ರಾಡಕ್ಟ್ ಜೆನ್ಯೂನಾ ಫೇಕಾ ಮತ್ತು ಏನೇನು ಪ್ರಾಬ್ಲಮ್ ಇದೆ, ಏನೇನು ಪ್ರಾಬ್ಲಮ್ಸ್ ಇಲ್ಲ ಅಂತ ಎಲ್ಲ ತಿಳ್ಕೊಳ್ಳೋಣ. ಸೊ ನಿಮ್ಗೆ ಇವಾಗ ಏನೇನು ಪಾಯಿಂಟ್ಸ್ ಹೇಳಿದ್ರು ಎಲ್ಲ ನಾವು ಅದನ್ನು ಫಾಲೋ ಮಾಡಿದ್ದೀರಿ. ಫಾಲೋ ಮಾಡ್ಕೊಂಡು ಇವಾಗ ಪ್ರಾಡಕ್ಟ್ ನಮ್ಮ ಕೈಗೆ ಬಂದಾಗ ಹೆಂಗಿದೆ, ಸೊ ಪ್ರೈಸ್ನೇನಾದರೂ ಕಡಿಮೆ ಮಾಡ್ತಾರೆ, ಏನಾದರೂ ಫಾಲ್ಟ್ಸ್ ಇದೆ ಅಂತ ಎಲ್ಲ ನೋಡೋಣ.
ನಾನು ಯಾಕೆ ತೋರಿಸ್ತೀಯ?
ಮಾಲ್ ಹತ್ರ ಇವಾಗ ಬಂದಿರಿ, ಆಲ್ಮೋಸ್ಟ್ ಆಲ್ 1 ಅವರ್ ಟ್ರಾವೆಲ್ ಮಾಡಿದ್ದೀರಿ. ಬಂದು ಕಾಯ್ತಾ ಇದ್ದೀರಿ, ಇನ್ನೂ ಸೆಲ್ಲರ್ ಬರಬೇಕು. ಸೊ ಬಂದಿದ್ದಾದ್ಮೇಲೆ ಪ್ರಾಡಕ್ಟ್ ಜೆನ್ಯೂನಾ ಫೇಕಾ ಏನಂತ ನೋಡಿಕೊಂಡು ತಿಳಿಸ್ತೀನಿ ನಿಮಗೆ.
ನಮ್ಮ ತೇಜಸ್ ಟೋಪಿ ಹಾಕೋರ ಇಲ್ಲ ನೋಡೋಣ.
ನಾನೇನು ಕಾಸೇನೋ ಕಟ್ಟಿಲ್ಲ ಇನ್ನ, ನೋಡೋಣ.
ಏನು ಅನ್ನಿಸ್ತೆ ತೇಜಸ್?
ಜೆನ್ಯೂನ್ ಅನಿಸ್ತೈತೆ.
ಪಕ್ಕ?
ನೋಡೋಣ. ಫ್ಲಾಪ್ ಆದರೆ ವಿಡಿಯೋ ಹಾಕ್ಬೇಡ.
ಫ್ಲಾಪ್ ಆದರೆ ಹಾಕಿರ್ತೀನಲ್ಲ ಇದನ್ನ.
ಕ್ಲಿಪ್ ಹಾಕ್ಬೇಡ.
ಸೊ ಎಲ್ಲ ನೋಡಿದಾಯ್ತು, ಆದರೆ ತೊಗೊಳಕ್ಕಾಗಿಲ್ಲ ನಾವು. ಏನಕ್ಕೆ ಅಂತಂದರೆ ಮೇನ್ ಫೀಚರ್ ಏನಿತ್ತು ಅದು ಫಂಕ್ಷನಬಲ್ ಇರಲಿಲ್ಲ. ಸೊ ಎಲ್ಲ ಫೀಚರ್ಸು ನೋಡಿದ್ರಿ, ಲಾಸ್ಟಲ್ಲಿ ಆ ಫೀಚರ್ ನೋಡೋಣ ಅಂತ ಅಂದಾಗ ವರ್ಕ್ ಆಗ್ತಿರಲಿಲ್ಲ, ಮತ್ತು ಆ ಬಟನ್ನು ವಾಬಲ್ ಆಗ್ತಾಯಿತ್ತು. ಸೊ ಫೀಚರ್ಸ್ನ ನಾವು ಟ್ರೈ ಮಾಡ್ತಿದ್ರೆ ಆದರೆ ವರ್ಕ್ ಆಗ್ತಿರಲಿಲ್ಲ. ಸೊ ಸೆಲ್ಲರ್ನ ಕೇಳಿದ್ದಕ್ಕೆ ನಾನು ಯೂಸೇ ಮಾಡಿರಲಿಲ್ಲ. ತಗೊಂಡು ಒಂದೆರಡು ತಿಂಗಳಿಗೆನೆ ನನಗೆ DJI ಇಷ್ಟ ಆಗೋಯ್ತು, ಅದಕ್ಕೆ DJI ತೊಗೊಂಡಿದ್ರನ್ನ ಎತ್ತಿಟ್ಬಿಟ್ಟಿದ್ದೆ.
ಇದು ಕ್ಯಾಮ್ರಾ ತಗೊಂಡಂತೆ, ಫುಲ್ ದೊಡ್ಡದು camera gimbal.
So camera gimbal ಎಲ್ಲ ತೊಗೊಂಡೆ. ಅದಕ್ಕೆ ನಾನು ಇದನ್ನ ಯೂಸ್ ಮಾಡಿದ್ರೆ ಎತ್ತಿಟ್ಬಿಟ್ಟಿದ್ದೆ. 8 ತಿಂಗಳಾಯ್ತು ನಾನು ತೊಗೊಂಡು ಅಂತ ಅಂದೆ. ಸೊ ನಾವು ಇತ್ಕೊಂಡು ಎಲ್ಲ ಫೀಚರ್ಸ್ ಬಗ್ಗೆನೂ ಹೇಳ್ದೆ, ಇದ್ರ ಬಗ್ಗೆ ಮಾತ್ರ ಯಾಕೆ ಕೇಳಿಲ್ಲ ಅಂತ ಅಂದ್ಬಿಟ್ಟು ನಾವು ಎಲ್ಲ ನೋಡಿದ್ರೆ ವರ್ಕ್ ಆಗಿಲ್ಲ. ಲಾಸ್ಟಿಗೆ ಅದ್ರ ಬಗ್ಗೆ ಕೇಳಿದ್ರೆ ನಾನು ಯೂಸೇ ಮಾಡಿಲ್ಲ, ಈ ಫೀಚರ್ ಇದೆ ಅಂತಾನೆ ನನಗೆ ಗೊತ್ತಿಲ್ಲ.
ಗೊತ್ತೇ ಇಲ್ಲ.
ಸೊ ಅಲ್ಲಿ ಬಟನ್ ಇದೆ ಅಂತಾನೆ ನನ್ಗೆ ಐಡಿಯಾ ಇರಲಿಲ್ಲ. ಹೌದಾ, ಮತ್ತೆ ಏನಿಲ್ಲ, ಅದು ಬಟನ್ನೇ ಇಲ್ಲ ಅಂತ ಫಸ್ಟ್ ಅಂದ. ನಾವು ಇದ್ಕೊಂಡು ಇಲ್ಲ ಇಲ್ಲಿ ಬಟನ್ ಇದೆ ಅಂತ ಅಂದ್ಬಿಟ್ಟು
ಅದು ವೀಲ್ ಮೇಲೂ ಬರ್ದಿಟ್ರು ಪ್ರೆಸ್ here ಅಂತ.
ಪ್ರೆಸ್ here ಅಂತ ಇತ್ತು. ಮತ್ತೆ ಟ್ಯುಟೋರಿಯಲ್ಲು ತೋರಿಸಿದ್ರು ಯೂಟ್ಯೂಬಲ್ಲಿ, ಅದನ್ನು ನಂಬಿಲ್ಲ ಅವನು.
ಅವನು ಗೊತ್ತಿಲ್ಲ
ಇಲ್ಲ, this is the previous model, ಇಲ್ಲ ಹೊಸ ಮಾಡಲ್ ಇರ್ಬೋದು ಅಂತಂದ. ನಾವ್ ಇದ್ಕೊಂಡು ಆಗೋದಿಲ್ಲ, ಆ್ಯಪಲ್ಲೇ ಇವ್ನು ಟ್ಯುಟೋರಿಯಲ್ ತೋರ್ಸೋಣ ಅಂತ ಅಂದ್ಬಿಟ್ಟು ಆ್ಯಪಲ್ಲಿ ಎತ್ತಿದ್ರೆ ಅವ್ನು ಇದ್ಕೊಂಡು ಇಲ್ಲ ಇಲ್ಲ ಇದು ಬೇರೆ ಮಾಡಲ್ದು, ಇದು ಈ ಮಾಡಲ್ದಲ್ಲ ಅಂದ್ರೆ ಇಲ್ಲ ಇಲ್ಲ ಇದೇ ಮಾಡಲ್ದೆ ನೋಡಿ ಅಂತ ತೋರಿಸಿದ್ದಕ್ಕೆ ಹೌದಾ ಮತ್ತೆ ನನಗೂ ಗೊತ್ತಿರಲ್ಲ,
ವಿಡಿಯೋ ನೋಡಿ ಇಷ್ಟ ಆಗ್ಬಿಡ್ತು, ಅವಾಗೆ ಬುಕ್ ಮಾಡ್ಬಿಟ್ಟೆ, ಬಂದ್ಬಿಡ್ತು
ಹೋಗಿ ಬುಕ್ ಮಾಡಿಬಿಟ್ಟೆ ನಾನು. ಆಮೇಲೆ DJI use ಮಾಡ್ಕೊಂಡಿದ್ದೋದೆ ಅಂತ ಅಂದ. ಸೊ ನಾವು ಜಾಸ್ತಿ ಏನು ಕೇಳೋಕೆ ಹೋಗಿಲ್ಲ, ಲಾಸ್ಟಿಗೆ ಬೇಡ ಸುಮ್ಮನೆ ಮೇನ್ ಫೀಚರ್ಸೇ ಇಲ್ಲ ಅಂತಂದ್ರೆ ಇನ್ನು ಗಿಂಬಲ್ ತೊಗೊಳೋದು ವೇಸ್ಟ್ ಅಂತ ಅಂದ್ಬಿಟ್ಟು ಅದಕ್ಕೇನೆ ನಾವು ಬಂದ್ಬಿಟ್ರೆ.
ಅಷ್ಟೇ.
ಸೊ ಆರ್ಡರ್ ಎಲ್ಲ ಬಂದಿದೆ. ಸೊ ಫಸ್ಟು ಫ್ರೈಸ್ ಟ್ರೈ ಮಾಡೋಣ. ಮೆಕ್ಡೊನಾಲ್ಡ್ಸಲ್ಲಿ ಇದ್ದಷ್ಟು ಪೆರಿ ಪೆರಿ ಟೇಸ್ಟ್ ಇಲ್ಲ, ಪರವಾಗಿಲ್ಲ, ಚೆನ್ನಾಗಿದೆ. ಸೊ ನೆಕ್ಸ್ಟು ಬರಿಟೋ ಇದೆ, ಹಾಟ್ ಸಾಸು ಕೊಟ್ಟಿದ್ದಾರೆ, ತುಂಬ ಖಾರ ಇದೆ. ಸೊ ಕ್ರಿಸ್ಪಿ ಚಿಕನ್ ಬರಿಟೋ ತಿಂದು ನೋಡೋಣ, ಚೆನ್ನಾಗಿದೆ. ಚಿಕನ್ನು ಮತ್ತು ರೆಡ್ ಬೀನ್ಸ್ ಎಲ್ಲ ಹಾಕಿದ್ದಾರೆ, ಫ್ಲೇವರ್ ಅಂತೂ ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ನಮಗೆ ಸಾಫ್ಟ್ ಶೆಲ್ ಚಿಕನ್ ಟಾಕೋ ಇದೆ. ಬರಿಟೋಗಿನ್ನ ಟಾಕೋ ಚೆನ್ನಾಗಿದೆ, ವೆಜ್ಜೀಸ್ ಮತ್ತೆ ಚಿಕನ್ ಎಲ್ಲ ಹಾಕಿದ್ದಾರೆ. ಸೊ ಟಾಕೋ ಬೆಲ್ಲಲ್ಲಿ ತಿಂದಿದ್ದಾಯ್ತು. ನಾನು ಮತ್ತೆ ಶಿರೀಶ್ ಹೇಸಲ್ನಟ್ ಕಾಫಿ ತಗೊಂಡಿದ್ದೆ ನಾನು. ಶಿರೀಶ್ ಬಂದು ಕುಕ್ಕಿ ಕ್ರಂಬಲ್ ತಗೊಂಡಿದ್ದ. ನಾವಿಬ್ರು ಥಿಕ್ ಶೇಕ್ ತಗೊಂಡಿದ್ರಿ.
ಶೇಕ್
ತೇಜಸ್ ಬಂದು ಕಾಂಬೋ ತಗೊಂಡಿದ್ದ, ಫ್ರೈಸ್ ವಿತ್ ಅನ್ಲಿಮಿಟೆಡ್ ಪೆಪ್ಸಿ. ಬರಿಟೋಗಿನ್ನ ಟಾಕೋನೇ ಚೆನ್ನಾಗಿತ್ತು, ಅದರಲ್ಲಿರೋ ಫ್ಲೇವರ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಬೆವರೇಜಸ್ ಅಲ್ಲೆಲ್ಲ ಚೆನ್ನಾಗಿತ್ತು. ಸೊ ಪಾಪಾಯ್ಸ್ಗೆ ಹೋಗೋಣ ಅಂತ ಐಡಿಯಾ ಇದ್ದಿದ್ದು, ಆದ್ರೆ ತುಂಬಾ ಲೇಟ್ ಆಗುತ್ತೆ ಅಂತ ಪಕ್ಕದಲ್ಲೇ ಟಾಕೋ ಬೆಲ್ ಇತ್ತು.
ನಾವು ಈಗ ಹೋಗ್ಬೇಕಿತ್ತಲ್ಲ, ಇನ್ನ ಸ್ಟ್ರೈಟ್ ಹೋಗ್ಬಿಟ್ಟು ರೈಟ್ ತಗೊಂಡ್ರೆ ಒಳಗಡೆ
ಟಾಕೋ ಬೆಲ್ ಟ್ರೈ ಮಾಡಿರಲಿಲ್ಲ ಅಂತ ಟಾಕೋ ಬೆಲ್ಗೆ ಹೋಗಿದ್ರೆ. ಸೊ ನಮಗೆಲ್ಲ ಟಾಕೋ ಬೆಲ್ ಸೆಟ್ ಆಗೋದಿಲ್ಲ. ಸೊ ಜಾಸ್ತಿ ಫ್ಲೇವರ್ಸ್ ಏನು ಇರಲಿಲ್ಲ, ಹೊಸ ಎಕ್ಸ್ಪೀರಿಯನ್ಸ್ ಅಂತ ಸುಮ್ಮನೆ ಹೋಗಿದ್ರೆ ನೋಡಿದ್ರೆ ಟೇಸ್ಟ್ ಅಷ್ಟರಲ್ಲೇ ಇತ್ತು. ಸೊ ತೇಜಸ್ ರೆಕಮೆಂಡ್ ಮಾಡಿದ ರೆಸ್ಟೋರೆಂಟ್ ಇದು. ಸೊ ಅವನಿಗೂ ಅಷ್ಟೊಂದೇನು ಇಷ್ಟ ಆಗಿಲ್ಲ, ಟಾಕೋ ಮಾತ್ರನೇ ಎಲ್ಲರಿಗೂ ಇಷ್ಟ ಆಗಿದ್ದು. ಗಿಂಬಲ್ ತಗೊಬೇಕಂತ ಇಷ್ಟೆಲ್ಲ ಓಡಾಡಿದ್ರೆ ಯಾವುದು ಸಿಕ್ಕಿಲ್ಲ. ಸೊ ಹೊಸದಕ್ಕೆ ನೋಡ್ತಾ ಇದ್ದೀರಿ. ಸೊ ತೇಜಸ್ ಅವ್ರ ಮನೆಗೆ ಬಂದಿದ್ದೆ, ಒಂದು ಸ್ವಲ್ಪ ಹೊತ್ತು PS4 ಅಲ್ಲಿ ಆಟ ಆಡ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟನೇ. ಸೊ ಗಿಂಬಲ್ ಅಂತೂ ತಗೊಳಕ್ಕಾಗಿಲ್ಲ ನಮ್ಮ ಕೈಯಲ್ಲಿ. ಹೊಸದ್ ಯಾವ್ದಾದ್ರು ನೋಡ್ತಾ ಇದ್ದೀರಿ. ತೇಜಸ್ ಅಂತೂ ನೆನ್ನೆ ನಿದ್ದೆನೇ ಇರಲಿಲ್ಲ. ಸೊ ನಿನ್ನೆ ಅಂತೂ ಅವ್ನು ನಿದ್ದೆ ಹೋಗ್ದಿರೆ ಹೆಂಗಿರುತ್ತೋ ಏನೋ ಅಂತ ಅನ್ಕೊಂಡು ನಾವು ಸರ್ವಿಸ್ ಸ್ಟೇಷನ್ಸ್ ಎಲ್ಲ ನೋಡಿದ್ರಿ ಒಂಚೂರು ಕಡಿಮೆ ಪ್ರೈಸ್ಗೆ ಮಾತಾಡಿ ನೋಡೋಣ ಅಂತ.
ಫುಲ್ ಆಸೆ ಇಟ್ಕೊಂಡಿದ್ದೆ.
ಆದ್ರೆ ಯಾವ್ದು ಸರ್ವಿಸ್ ಸ್ಟೇಷನ್ ಇಲ್ಲಿಲ್ಲ, ಎಲ್ಲ ಔಟ್ ಆಫ್ ಅಲ್ಲಿ ಇರೋದು. ಬೇರೆ ಕಂಟ್ರಿಗೆಲ್ಲ ಕಳ್ಸೋಷ್ಟದ್ರಲ್ಲಿ ತಾಳ್ಮೆ ಇರೋದಿಲ್ಲ. ಅದಕ್ಕೆ ನಾವೇನ್ ಮಾಡಿದ್ವಿ ಅಂದ್ರೆ ಬೇಡ ಅನ್ಬಿಟ್ಟು ಬಂದ್ಬಿಟ್ರೆ. ಸೊ ಇವತ್ತಿನ ವಿಡಿಯೋ ಇಷ್ಟೇನೆ. ಈ ವಿಡಿಯೋನಾದ್ರೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ
See you all soon in the next video.
see also in the next video. Bye. So ನಾವಿಬ್ಬರು <laughs> ಥಿಕ್ ಮಿಲ್ಕ್ ಶೇಕ್ ಅವ್ನು PS5 ಆಟ ಆಡ್ಕೊಂಡು.
4.